ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ನವದೆಹಲಿ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ನ್ಯಾಯಾಂಗ, ಜಿಲ್ಲಾ ವಕೀಲರ ಸಂಘ ಹಾಗೂ ಎಂಎಚ್ ಕಾನೂನು ಕಾಲೇಜು ರಾಮನಗರ ಇವರ ಸಹಯೋಗದಲ್ಲಿ ಜರುಗಿದ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀ ಎಂಎಚ್ ಅಣ್ಣಯ್ಯನವರು ಹಾಗೂ ಎಂಎಚ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಎಚ್ ಚಂದ್ರಶೇಖರ್ ಹಾಗೂ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಸವಿತಾ ಪಿಆರ್ ರವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸರ್ವರಿಗೆ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಒಂದು ನಾಣ್ಣುಡಿ. ಈಗಾಗಲೇ ವಿದ್ಯಾರ್ಥಿಗಳು ಹೇಳಿದರು, ಕಾ ಜಿಲ್ಲಾ ಇದು ಕಾನೂನು ನೆರವು ಸಮಿತಿ ಸಂಬಂಧಪಟ್ಟಂತೆ. ಇದು ಸಂಕ್ಷಿಪ್ತ ಸಾರಾಂಶ ಸ್ವಲ್ಪ ತಿಳ್ಕೋಬೇಕಾಗ್ತದೆ. ಒಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೈದು ಹೇಗೆ ಬಂತು ಅಂತಕ್ಕಂಥದ್ದು ಮುಖ್ಯ. ಸಾವಿರದ ಒಂಬೈನೂರ ಎಂಬತ್ತು ಸೆಪ್ಟೆಂಬರ್ ಇಪ್ಪತ್ತಾರರಂದು ಆಗಿನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶ ಬಿ ಎನ್ ಭಗವತಿಯವರ ಅಧ್ಯಕ್ಷತೆಯಲ್ಲಿ ಕಾನೂನು ಯೋಜನೆಗಳ ಅನುಷ್ಠಾನ ಅಂತ ಜಾರಿ ಬಂತು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕರ್ನಾಟಕ ಕಾನೂನು ನೆರವು ಮಂಡಳಿ ಅಂತ ಜಾರಿ ಬಂತು. ಆ ಸಮಯದಲ್ಲಿ ಈ ಅಧಿಕಾರ ಕಾರ್ಯಾಂಗ ವ್ಯಾಪ್ತಿಯಲ್ಲಿತ್ತು. ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಡಿಯಲ್ಲಿ, ತಾಲೂಕಿನಲ್ಲಿ ತಹಶೀಲ್ದಾರರು ಅಸಿಸ್ಟೆಂಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಿರುವ ಸಂದರ್ಭದಲ್ಲಿ ಅಲ್ಲಿ ಲಿಮಿಟೆಡ್ ಇತ್ತು. ಯಾರು ಕಾನೂನನ್ನು ನೆರವು ಕೋರಿ ಬರುತ್ತಾರೋ ಅವರಿಗೆ ಮಾತ್ರ ಕಾನೂನು ನೆರವು ಇತ್ತು. ಅದೇ ಪ್ರಕಾರ ಚಾಲ್ತಿಯಲ್ಲಿರ್ತಕ್ಕಂಥ ಪ್ರಕರಣಗಳಿಗೆ ಮಾತ್ರ ನೆರವು ಕೊಡ್ತಕ್ಕಂಥ ಅನುಷ್ಠಾನ ಇತ್ತು. ಆದರೆ ನ್ಯಾಯ ಜನತಾ ನ್ಯಾಯದಲ್ಲಿ ನೀಡ್ತಕ್ಕಂಥ ಒಂದು ತೀರ್ಪಿಗೆ ಮಾನ್ಯತೆ ಇರಲಿಲ್ಲ. ನಂತರ ಸಾವಿರದ ಒಂಬೈನೂರ ಎಂಬತ್ತೇಳರಂದು ಕಾನೂನು ಸೇವೆಗಳ ಪ್ರಾಧಿಕಾರ ರಚನೆ ಆಯಿತು. ಇಲ್ಲಿ ನ್ಯಾಯಾಂಗ ಇಲಾಖೆ ಅಧಿಕಾರ ಬಂತು. ಮಾನ್ಯ ಸರ್ವೋಚ್ಚ ನ್ಯಾಯದಿಂದ ತಾಲೂಕಿನವರೆಗೂ ಸಹಿತ ಈ ಅಧಿಕಾರ ಇದೆ. ಸರ್ವೋಚ್ಚ ನ್ಯಾಯದ ಮುಖ್ಯ ನ್ಯಾಯಮೂರ್ತಿಗಳು ಪೋಷಕರಾಗಿ, ಸರ್ವೋಚ್ಚ ನ್ಯಾಯ ಇರ್ತಕ್ಕಂಥ ಸಿಟಿಕ್ ನ್ಯಾಯಮೂರ್ತಿಗಳು ಸಹಿತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿ. ರಾಜ್ಯದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳು ಪೋಷಕರಾಗಿ, ಹಿರಿಯ ನ್ಯಾಯಮೂರ್ತಿಗಳು ಒಬ್ಬರು ಅಧ್ಯಕ್ಷರಾಗಿ, ಜಿಲ್ಲಾ ನ್ಯಾಯಾಧೀಶರು ಸದಸ್ಯ ಕಾರ್ಯದರ್ಶಿಗಳಾಗಿ ಹೈಕೋರ್ಟ್ನಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಜಿಲ್ಲೆಯಲ್ಲಿ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಅಧ್ಯಕ್ಷರಾಗಿ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಾರೆ. ತಾಲೂಕಿನಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಅಧ್ಯಕ್ಷರಾಗಿ, ಕಿರಿಯ ಸಿವಿಲ್ ನ್ಯಾಯಾಧೀಶರು ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಈ ರೀತಿ ಒಂದು ಅಧಿಕಾರ ಬಂದ ನಂತರ ಒಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೈದರಂದು ಜಾರಿ ಬಂದ ಪ್ರಯುಕ್ತ ಇದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಒಂದು ಈ ಒಂದು ದಿನಾಚರಣೆ ಆಚರಿಸ್ತಕ್ಕಂಥ ಒಂದು ದಿನ ಬಂದಿದ್ದರಿಂದ, ನಿನ್ನೆ ಸಂಡೇ ಇದ್ದಿದ್ದರಿಂದ ಈ ದಿವಸ ನಿಮ್ಮ ಕಾಲೇಜಿನಲ್ಲಿ ಈ ಕಾರ್ಯಕ್ರಮವನ್ನು ತಂದೆ.
ಸರ್, ಇದರದ್ದು ನ್ಯಾಷನಲ್ ಲೀಗಲ್ ಸರ್ವಿಸ್ ಡೇ ಯಾಕೆ ಆಚರಣೆಗೆ ಬಂತು ಅನ್ನೋದನ್ನು ಅವರು ವಿಸ್ತಾರವಾಗಿ ತಿಳಿಸಿದ್ದಾರೆ. ನವೆಂಬರ್ ಒಂಬತ್ತು ಕಾನೂನು ಸೇವೆಗಳ ಪ್ರಾಧಿಕಾರದ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೇಳು ಜಾರಿಗೆ ಬಂದ ದಿನ. ಸೊ ಇದರ ಸವಿನೆನಪಿಗೋಸ್ಕರವಾಗಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯನ್ನು ನಾವು ಆಚರಿಸ್ತೇವೆ. ಈಗ ರಾಷ್ಟ್ರೀಯ ಮಟ್ಟದಲ್ಲಿ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಅಂತ ರಾಷ್ಟ್ರ ಮಟ್ಟದಲ್ಲಿ ಕೆಲಸ ಮಾಡ್ತದೆ. ಹಾಗೆ ಇನ್ನೊಂದು Supreme Court Legal Service Committee ಅಂತ ಇದೆ. ಇದು ಸುಪ್ರೀಂ ಕೋರ್ಟಲ್ಲಿ ಸಂಬಂಧಿಸಿದಂತಹ ಪ್ರಕರಣಗಳಿಗೆ, ಅಂದರೆ ಯಾರು ಬಡವರು ಇರ್ತಾರೋ ಅಥವಾ ಯಾರು ನಿರ್ಗತಿಕರು ಇರ್ತಾರೋ ಅಥವಾ ಯಾರು ದುರ್ಬಲ ವರ್ಗದವರು ಇರ್ತಾರೋ ಅಂಥವರಿಗೆ ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೆಸೋದಕ್ಕೆ ಕಷ್ಟ ಆದರೆ ಅಲ್ಲಿ Supreme Court Legal Service Committee ಅನ್ನೋದಿದೆ. ಅದು ಈ ಎಲ್ಲ ವರ್ಗದವರಿಗೂ ಸಹಾಯ ಮಾಡುತ್ತೆ. ಹಾಗೆ ರಾಜ್ಯ ಮಟ್ಟದಲ್ಲಿ ಬಂತ ಬಂದರೆ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ high court legal services committee. ಇಲ್ಲಿ high court legal services committee ಅಂತ ಹೇಳಿದರೆ ಹೈಕೋರ್ಟ್ ಪ್ರಕರಣಗಳಲ್ಲಿ ಯಾರಿಗೆ ನ್ಯಾಯ ಉಚಿತ ಕಾನೂನಿನ ನೆರವು ಸಿಗುತ್ತೋ ಅಂಥವರು ಅಂಥವರಿಗೋಸ್ಕರವಾಗಿ ಈ ಹೈಕೋರ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿಯಲ್ಲಿ ಕೂಡ ಉಚಿತ ಕಾನೂನು ನೆರವನ್ನು ಕೊಡುವಂತಹ ಒಂದು ಸೌಲಭ್ಯ high court legal service committee ಮಾಡಿಕೊಡುತ್ತೆ. ಹಾಗೆ ಜಿಲ್ಲಾ ಮಟ್ಟಕ್ಕೆ ಬಂದರೆ ನಮ್ಮದು ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ. ಹಾಗೆ ತಾಲೂಕಿನಲ್ಲಿ ತಾಲೂಕು ಕಾನೂ ಕಾನೂನು ಸೇವೆಗಳ ಸಮಿತಿ. ಇದು ಎಲ್ಲ ದೇಶದ ಎಲ್ಲ ಹಂತಗಳಲ್ಲೂ ನಾವು ಈ ಒಂದು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಸೊ ನಮ್ಮ ಉದ್ದೇಶ ಏನು, ಈ ಪ್ರಾಧಿಕಾರ ಯಾಕಾಗಿ ರಚನೆ ಆಯಿತು ಅಂತ ಹೇಳಿದರೆ, ಸರ್ ಹೇಳಿದ್ರು ಅವು ಮುಂಚೆ ಮುಂಚೆ ಏನಾಗ್ತಿತ್ತು ಅಂತ ಹೇಳಿದರೆ ಯಾರು ಕೋರ್ಟಿಗೆ ಬರ್ತಾರೋ ಅವರಿಗೆ ಮಾತ್ರ ಕಾನೂನು ನೆರವು. ಯಾವಾಗ ಈ ಪ್ರಾಧಿಕಾರ ಅನ್ನೋದು ಜಾರಿಗೆ ಬಂತು ಅದ್ರ ನಂತರ ನಾವು ಮನೆ ಮನೆಗೆ ತೆರಳಿ ಯಾರು ಎಲ್ಲ ಶೋಷಿತ ವರ್ಗದವರು ಇರ್ಬೋದು, ದುರ್ಬಲ ವರ್ಗದವರು ಇರ್ಬೋದು, ಅವ್ರನ್ನೆಲ್ಲ ಒಂದು ಐಡೆಂಟಿಫೈ, ಹೆಣ್ಮಕ್ಳು ಇರ್ಬೋದು, ಎಲ್ಲರನ್ನ ಯಾರು ಶೋಷಣೆಗೊಳಗಾಗಿರ್ತಾರೋ ಅಥವಾ ಯಾರಿಗೆ ಕಾನೂನಿನ ನೆರವಿನ ಅಗತ್ಯ ಇದೆಯೋ ಅಂಥವ್ರನ್ನ ಐಡೆಂಟಿಫೈ ಮಾಡಿ ನಾವು ಕಾನೂನಿನ ನೆರವನ್ನು ನೀಡ್ತಾ ಇದ್ದೇವೆ. ಇದರ ಜೊತೆಗೆ ನಾವು ಮಧ್ಯಸ್ಥಿಕೆ ಮಧ್ಯಸ್ಥಿಕೆ ಅಂತ ಹೇಳಿದರೆ ನಿಮಗೆಲ್ಲ ಲಾ ಸ್ಟೂಡೆಂಟ್ಸ್ಗಳಿಗೆ ಗೊತ್ತಿರ್ಬೋದು, ಮೀಡಿಯೇಷನ್ ಅಂತ ಕರಿತೇವೆ. ಲಾಸ್ಟ್ ಟೈಮ್ ನಾವು ಮೀಡಿಯೇಷನ್, ನೀವು ಒಂದು ಮೀಡಿಯೇಷನ್ ಕ್ಯಾಂಪ್ ಅಂತ ಮಾಡಿ ನಮ್ಮ ಡಿಸ್ಟ್ರಿಕ್ಟ್.
ಲೀಗಲ್ ಸರ್ವಿಸ್ ಅಥಾರಿಟಿಗೆ ಬಂದಿದ್ರು, ನೋಡಿರ್ತೀರ ಹೇಗೆ ಮೀಡಿಯೇಷನ್ ನಡೀತದೆ ಅಂತ. ಸೊ ಮೀಡಿಯೇಷನ್ ಮತ್ತು ಲೋಕ್ ಅದಾಲತ್ ಇದು ಒಂದು ನಮ್ಮ ಸ- ಆ, ಪ್ರಾಧಿಕಾರದ ಎರಡು ಅಂಗಗಳು. ಇದರ ಉದ್ದೇಶ ನಾವು ಸ್ಪೀಡಿ ಡಿಸ್ಪೋಸಲ್, ಅತ್ಯಂತ ತ್ವರಿತ ಆ, ರೀತಿಯಲ್ಲಿ ನಾವು ಕಾನೂನುಗಳನ್ನು, ಸಾರಿ, ಕೇಸ್ ಪ್ರಕರಣಗಳನ್ನು ವಿಲೇವಾರಿ ಮಾಡೋದಕ್ಕಿರುವಂತಹ ಒಂದು ಆ, ಏನು ನಮ್ಮ ಪ್ರಾ- ಪ್ರಾಧಿಕಾರದ ಒಂದು ಸ- ಅಂಗ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಲೋಕ ಅದಾಲತ್ ಲೋಕ್ ಅದಾಲತ್ತು ಅದೇ ಥರ ಆ, ಇದಕ್ಕೆ ಕನ್ಸಿಲೇಟರ್ ಆಗಿ ಜಡ್ಜಸ್ ಕೂರ್ತಾರೆ, ಹಾಗೆ ಲಾಯರ್ಸು ಇರ್ತಾರೆ, ಜುಡಿಷಿಯಲ್ ಕನ್ಸಿಲೇಟರು, ಅಡ್ವೊಕೇಟ್ ಕನ್ಸಿಲೇಟರು ಅಂತ ಇರ್ತಾರೆ. ಇದರ ಮೂಲಕ ಕೋರ್ಟಲ್ಲಿ ಪೆಂಡಿಂಗ್ ಇರುವಂತಹ ಕೇಸ್ಗಳನ್ನು ಕೂಡ ನಾವು ರಾಜಿ ಸಂಧಾನದ ಮೂಲಕ ನಾವು ಬಗೆಹರಿಸ್ತೇವೆ. ಈಗ.
ತಮ್ಮ ಪಾತ್ರವನ್ನು ಮಹತ್ವಪೂರ್ಣವಾಗಿ ನಿರ್ವಹಿಸುತ್ತಿದ್ದಾರೆ. ಉದಾಹರಣೆಗೆ ನೋಡುವುದಾದರೆ, ಜನತಾ ಕಾಯಂ ನ್ಯಾಯಾಲಯದ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವುದು ಮತ್ತು ಜನತಾ ಕಾಯಂ ನ್ಯಾಯಾಲಯದಲ್ಲಿ ದೊರೆಯುವ ಸೌಲಭ್ಯಗಳು ಮತ್ತು ಕಾನೂನು ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಾನೂನು ಅರಿವು ನೆರವು ಕಾರ್ಯಕ್ರಮದ ಮೂಲಕ ಕಾರ್ಯಕ್ರಮದ ಮೂಲಕ ಮೊದಲನೆಯ ವ್ಯಕ್ತಿಯಿಂದ ಕಟ್ಟಕಡೆಯ ವ್ಯಕ್ತಿವರೆಗೂ ಕಾನೂನು ಅರಿವು ಮೂಡಿಸುವ ಪ್ರಯತ್ನ ಮಾಡಿದ್ದಾರೆ. ಬುಡಕಟ್ಟು ಜನಾಂಗಗಳಿಗಾಗಿ ಹಾಡಿಗಳಲ್ಲಿ ಹಾಗೂ ಶಾಲೆಯ ಮಕ್ಕಳುಗಳಿಗೆ ಅರಿವು ಮಕ್ಕಳನ್ನು ಮರಳಿ ಶಾಲೆಗೆ ಸೇರಿಸಿದ್ದಾರೆ. ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ನಡೆಯುತ್ತಿದ್ದ ಸಾಥಿ ಕಮಿಟಿಯಲ್ಲಿ ಸೌಲಭ್ಯ ವಂಚಿತ, ಆಧಾರ್ ಕಾರ್ಡ್ ಇಲ್ಲದ ಮಕ್ಕಳನ್ನು ಗುರುತಿಸಿ ಆಧಾರ್ ಕಾರ್ಡ್ ದೊರಕುವಂತೆ ಮಾಡಿದ್ದಾರೆ. ಹಾಗೂ ಇಟ್ಟಿಗೆ ಫ್ಯಾಕ್ಟರಿಯಲ್ಲಿ ದುಡಿಯುತ್ತಿದ್ದ ಶ್ರಮಿಕ ಮಕ್ಕಳನ್ನು ಗುರುತಿಸಿ ಅವರನ್ನು ಪ್ರಾಧಿಕಾರ ಅವರ ಅವರ ಶಿಕ್ಷಣ ಹಕ್ಕನ್ನು ಕಾಪಾಡಲು ಮುಂದಾಗಿದ್ದಾರೆ. ಅಸಂಘಟಿತ ಕಾರ್ಮಿಕರಿಗೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಮೂಲಕ ಲೇಬರ್ ಕಾರ್ಡ್ ಕೊಡಿಸುವುದರಲ್ಲಿ ದೊಡ್ಡ ಪಾತ್ರ ವಹಿಸಿರುತ್ತಾರೆ. ಅವರ ಈ ಕಮಿಟಿಯಡಿಯಲ್ಲಿ ಹಲವಾರು ಮಕ್ಕಳಿಗೆ ಆಧಾರ್ ಕಾರ್ಡ್ ಕೊಡಿಸಲು ಸಹಕಾರ ನೀಡಿದ್ದಾರೆ. ಯಾವುದೇ ಅಪೇಕ್ಷೆ ಇಲ್ಲದೆ ಅನಾಥ ವೃದ್ಧರಿಗೆ ಆಶ್ರಯ ನೀಡುತ್ತಿದ್ದಾರೆ. ಹೀಗೆ ಇವರ ಸೇವೆ ಇನ್ನಷ್ಟು ಯಶಸ್ವಿಯಾಗಿ ನಡೆಯಲೆಂದು ಹೇಳುತ್ತಾ ಇವರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತೊಬ್ಬ ಅರೆಕಾಲಿಕ ಸ್ವಯಂ ಸೇವಕರಾದ ಶಕುಂತಲಾ ಅವರು ವೇದಿಕೆಯ ಮೇಲೆ ಬರಬೇಕು. ವರದಿ ನೀಡಿರುತ್ತಾರೆ. ಸಾಥಿ ಕಮಿಟಿ ಅಡಿಯಲ್ಲಿ ಆಧಾರ್ ಕಾರ್ಡ್ ಇಲ್ಲದ, ಯಾವುದೇ ಸೌಲಭ್ಯ ಇಲ್ಲದ ವಂಚಿತರಾದ ಮಕ್ಕಳನ್ನು ಗುರುತಿಸಿ ಸಾಥಿ ಯೋಜನೆ ಯಶಸ್ವಿಯಲ್ಲಿ ಕಾರಣರಾಗಿದ್ದಾರೆ. ಇವರ ಸೇವೆ ಹೀಗೆ ಮುಂದುವರಿಯಲಿ, ಇನ್ನಷ್ಟು ಯಶಸ್ಸು ಸಿಗಲಿ ಎಂದು ಹಾರೈಸುತ್ತೇನೆ.
ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವು ವಿದ್ಯುಕ್ತ ಚಾಲನೆಗೊಳಿಸಿದಂತಹ ಅತಿಥಿ ಗಣ್ಯರಿಗೆ ಧನ್ಯವಾದಗಳು. ಇದೀಗ ಈ ಕಾರ್ಯಕ್ರಮದ ಉದ್ಘಾಟನಾಕಾರರಾಗಿ ಆಗಮಿಸಿರುವಂತಹ ಶ್ರೀಯುತ ಎಂ ಎಚ್ ಅಣ್ಣಯ್ಯನವರ್ ಸರ್ ಅವರು.
Human welfare is possible only if we are willing to work for the good of the society. ಬಂಧುಗಳೇ, ಇಲ್ಲಿ ನೆರೆದಿರುವ ನಿಮ್ಮೆಲ್ಲರಿಗೂ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮ್ಮ ಎಂ ಎಚ್ ಕಾನೂನು ಕಾಲೇಜು ಹಾಗೂ ಜಿಲ್ಲಾ ನ್ಯಾಯಾಂಗ, ಜಿಲ್ಲಾ ವಕೀಲರ ಸಂಘ.